ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಮೊಬೈಲ್ ಫೋನ್ ನಲ್ಲೇ ಇವತ್ತು ಸರ್ಕಾರದಿಂದ ಬರುವಂತ ಬೆಳೆ ಪರಿಹಾರ ಹಣವನ್ನ ನಮ್ಮ ಹೊಲಕ್ಕೆ ಎಷ್ಟು ಹಣ ಜಮಾ ಆಗಿದೆ, ನಮ್ಮ ಆಜುಬಾಜುದವರಿಗೆ ಎಷ್ಟೆಷ್ಟು ರೊಕ್ಕ ಜಮಾ ಆಗ್ಯಾವ ಅಂತೇಳಿ ನಮ್ಮ ಮೊಬೈಲ್ ಫೋನ್ ನಲ್ಲೇ ಯಾವ ರೀತಿಯಾಗಿ ನಾವು ನಮ್ಮ ಇಡೀ ಊರಿನ ಒಂದು ಲಿಸ್ಟ್ ಅನ್ನ ಯಾವ ರೀತಿಯಾಗಿ ನಾವು ಚೆಕ್ ಮಾಡಬಹುದು ಅಥವಾ ಡೌನ್ಲೋಡ್ ಮಾಡ್ಕೋಬಹುದು, ಯಾರಿಗೆ ಎಷ್ಟು ಹಣ ಬಂದಿದೆ, ಯಾವ ಬ್ಯಾಂಕಿಗೆ ಬಂದಿದೆ, ನಮಗೆ ಎಷ್ಟು ಹಣ ಬಂದಿದೆ ಅನ್ನುವಂಥದ್ದನ್ನ ಬೆಳೆ ಪರಿಹಾರ ಹಣವನ್ನ ನಿಮ್ಮ ಮೊಬೈಲ್ ಫೋನ್ ನಲ್ಲೇ ಕೂಡ ನೀವೇನ್ ಮಾಡಬಹುದು, ಪರಿಶೀಲನೆಯನ್ನ ಮಾಡ್ಕೋಬಹುದು. ಜೊತೆಗೆ ನಾನ್ ಮಾಡೋತಾ ಈ ತರ ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡ್ಬೇಕಾಗಿತ್ತು ಅಂದ್ರೆ ದಯವಿಟ್ಟು SUBSCRIBE ಮಾಡೋದನ್ನ ಮರಿಬಾರ್ದು. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿ ಇರುವಂತಹ ಒಂದು ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಇಲ್ಲಿ ಬೆಳೆ ಪರಿಹಾರ ಅಂತ ನೀವು ಅಷ್ಟೇ ಟೈಪ್ ಮಾಡ್ಕೊಂಡ್ರೆ ಸಾಕು. ಕೇವಲ ಐದು ನಿಮಿಷದ ಒಳಗ ನಿಮ್ದ ಯಾರ್ದ ಒಂದು ರೊಕ್ಕ ಚೆಕ್ ಮಾಡ್ಬೇಕಾಗ್ಯದ, ಬೆಳೆ ಪರಿಹಾರ ಹಣ ಎಷ್ಟು ಬಂದಾವ ಅಂತೇಳಿ ನೋಡ್ಬೇಕಾಗಿದೆಯಲ್ಲ, ಅದನ್ನ ನೀವೇನ್ ಮಾಡ್ಬೋದು, ಇಲ್ಲಿಂದ ಎಸ್ ಎಸ್ ಎಲ್ ಆರ್ ಅಂತೇಳಿ ಒಂದು ವೆಬ್ಸೈಟ್ ಸಿಗತ್ತೆ. ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿ ಎರಡರಿಂದ ಮೂರು ರೀತಿಯ ವಿಧಾನಗಳನ್ನ ಬಳಸ್ಕೊಂಡು ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಇಲ್ಲಿಂದ ಒಂದು ಪರಿಶೀಲನೆ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ವರ್ಷವನ್ನು ಆಯ್ಕೆ ಮಾಡಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ಋತು ಆಯ್ಕೆ ಮಾಡಿ ಅಂತ ಬರುತ್ತೆ, ಇದನ್ನ ಆಯ್ಕೆ ಮಾಡ್ಕೊಳ್ಳಿ. ಅದಾದ ನಂತರ ವಿಪತ್ತಿನ ವಿವರ ಅಂದ್ರೆ ಫ್ಲಡ್ ಅಂತ ಸೆಲೆಕ್ಷನ್ ಮಾಡ್ಕೊಂಡು ಡೇಟಾ ಹುಡುಕಿ ಅಂತ ಪಡೆಯಿರಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಸಂಪೂರ್ಣವಾಗಿರುವಂತಹ ಭೂಮಿ ಆನ್ಲೈನ್ ಪರಿಹಾರ ಒಂದು ಇದರಲ್ಲಿ ನಾವೇನ್ ಮಾಡ್ಬೋದು, ಇವತ್ತು ರೈತರಿಗೆ ಅಥವಾ ನಮಗೆ ಬೆಳೆ ಪರಿಹಾರ ಹಣ ಎಷ್ಟು ಜಮಾ ಆಗಿದೆ, ನಮ್ಮ ಬಾಜುದವರಿಗೆ, ನಮ್ಮ ಊರನವರಿಗೆ, ನಮಗೆ ಗೊತ್ತಿದ್ದವ್ರದ್ದು ಸರ್ವೆ ನಂಬರ್ ಗೊತ್ತಿತ್ತು, ಅವರ ಆಧಾರ್ ಕಾರ್ಡ್ ನಂಬರ್ ಇತ್ತು ಅಥವಾ ಮೊಬೈಲ್ ನಂಬರ್ ಇತ್ತು ಅಂದ್ರೆ ಇವು ನಾಲ್ಕು ಆಪ್ಷನ್ಸ್ ಗಳ ಮುಖಾಂತರ ಒಂದರ ಮುಖಾಂತರ ಆದ್ರೂ ಕೂಡ ನೀವೇನ್ ಮಾಡ್ಬೋದು, ಒಂದು ಪರಿಶೀಲನೆಯನ್ನ ಸಂಪೂರ್ಣವಾಗಿ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಅವಾಗ ನಾನೇನ್ ಮಾಡ್ತೀನಿ, ಸರ್ವೆ ನಂಬರ್ ಇರೋದ್ರಿಂದ ನಾನು ಸರ್ವೆ ನಂಬರ್ ಹಾಕಿ ಏನ್ ಮಾಡ್ಕೋತಾ ಇದ್ದೇನೆ, ಇಲ್ಲಿ ಪರಿಶೀಲನೆಯನ್ನ ಮಾಡ್ಕೋತಾ ಇದ್ದೇನೆ. ಕೆಳಗಡೆ ಬರ್ತಿದ್ದಾನೆ ಸರ್ವೆ ನಂಬರ್ ಗಳನ್ನ ನಾವು ಹಾಕ್ಬೇಕಾಗತ್ತೆ. ನಿಮ್ಮ ಜಿಲ್ಲೆ ಹಾಕೊಳ್ಳಿ, ಇಲ್ಲಿಂದ ತಾಲೂಕನ್ನ ಆಯ್ಕೆ ಮಾಡಿ, ಇಲ್ಲಿಂದ ಹುಬ್ಬಳ್ಳಿ ಆಯ್ಕೆ ಮಾಡಿ, ಗ್ರಾಮನ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ಸರ್ವೆ ನಂಬರ್ ಅನ್ನ ಸಂಪೂರ್ಣವಾಗಿ ಹಾಕ್ಬೇಕು. ಈಗ ಸಪೋಸ್ ನಾನೇನ್ ಮಾಡ್ತಾ ಇದ್ದೇನೆ, ಇಲ್ಲಿ ನೋಡ್ಬೋದು, ಇಲ್ಲಿಂದ ಸಂಪೂರ್ಣವಾಗಿ ನಾನು ಒಂದು ಕಲಬುರಗಿ ಜಿಲ್ಲೆಯನ್ನ ಆಯ್ಕೆ ಮಾಡ್ಕೋತಾ ಇದ್ದೇನೆ. ನೀವು ಕೂಡ ನಿಮ್ಮ ಒಂದು ಜಿಲ್ಲೆಯನ್ನ ಸಂಪೂರ್ಣವಾಗಿ ನೀವೇನ್ ಮಾಡ್ಕೋಬಹುದು, ಆಯ್ಕೆಯನ್ನ ಸಂಪೂರ್ಣವಾಗಿ ಮಾಡ್ಕೋಬಹುದು. ಸ್ಲೈಡರ್ ಕೆಳಗೆ ತಗೋರಿ, ಇದನ್ನ ಈ ರೀತಿಯಾಗಿ ಆಯ್ಕೆ ಮಾಡ್ಕೋಬಹುದು. ತಾಲೂಕು ಕೂಡ ಸಂಪೂರ್ಣವಾಗಿ ನೀವು ಆಯ್ಕೆಯನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ, ತಾಲೂಕು ಆಯ್ಕೆ ಮಾಡ್ಕೊಳ್ಳಿ. ಅದಾದ ನಂತರ ಹುಬ್ಬಳ್ಳಿ ಬರುತ್ತೆ, ಅದನ್ನು ಕೂಡ ನಾನೇನ್ ಮಾಡ್ತಾ ಇದ್ದೀನಿ, ಒಂದು ಸಂಪೂರ್ಣವಾಗಿ ಪಟ್ಟಣ ಆಯ್ಕೆ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ಗ್ರಾಮ ಅಂತ ಸೆಲೆಕ್ಷನ್ ಬರುತ್ತೆ, ಅವಾಗ ನಾನು ಕಡಣಿ ಗ್ರಾಮವನ್ನ ಸೆಲೆಕ್ಷನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ಸರ್ವೆ ನಂಬರ್ ಹಾಕೊಳ್ಳಿ. ಅದಾದ ನಂತರ ಹಿಸ್ಸಾವನ್ನ ಹಾಕ್ಬೇಕಾಗತ್ತೆ, ಹೌದಾ? ನಾನೇನ್ ಮಾಡ್ತಾ ಇದ್ದೀನಿ, ಸರ್ವೆ ನಂಬರ್ ಇಲ್ಲಿಂದ ಸಂಪೂರ್ಣವಾಗಿ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಇಲ್ಲಿಂದ ಹಿಸ್ಸಾನು ಕೂಡ ನೀವು ಸಂಪೂರ್ಣವಾಗಿ ಹಾಕೋಬೇಕು. ಇಲ್ಲಿಂದ ಸೆಲೆಕ್ಟ್ ಹಿಸ್ಸಾ ನಂಬರ್ ಅಂತ ಬರುತ್ತೆ, ನಾನು ಒಂದಂತ ಹಾಕೋತಾ ಇದ್ದೀನಿ. ಇಷ್ಟೆಲ್ಲ ಆದ ನಂತರ ಈಗ ಏನ್ ಮಾಡ್ಬೇಕು, ನಾವು ಪಡೆಯಿರಿ ಅಂತ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ, ಈಗ ಸಪೋಸ್ ನಿಮ್ಮ ಜಿಲ್ಲೆ, ನೀವು ಯಾವುದೇ ಜಿಲ್ಲೆಯವರಾಗಿದ್ರು ಕೂಡ ನಿಮ್ಮ ಜಿಲ್ಲೆಯನ್ನ ಆಯ್ಕೆ ಮಾಡ್ಕೊಳ್ಳಿ, ನಿಮ್ಮ ತಾಲೂಕು ಆಯ್ಕೆ ಮಾಡ್ಕೊಳ್ಳಿ, ಹುಬ್ಬಳ್ಳಿ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿಂದ ಗ್ರಾಮ, ನಿಮ್ಮ ಹೊಲದ ಅಥವಾ ನಿಮ್ಮ ತೋಟದ ಒಂದು ಸರ್ವೆ ನಂಬರ್ ಉತಾರಿಯಲ್ಲಿ ನಂಬರ್ ಇದ್ದಿರುತ್ತೆ, ಓಕೆ, ಪಹಣಿಯಲ್ಲಿ ಆ ಒಂದು ನಂಬರ್ ಆರ್ ಟಿ ಸಿ ಅಂತ ನಾವು ಹೇಳ್ತೀವಿ. ಆ ಒಂದು ನಂಬರ್ ಹಾಕಿ ಅದರ ಅದರ ಕೆಳಗಡೆ ಇಲ್ಲಿಂದ ಇದನ್ನು ಸೆಲೆಕ್ಷನ್ ಮಾಡ್ಕೋಬೇಕು. ಅದಾದ ನಂತರ ಹಿಸ್ಸ ಸೆಲೆಕ್ಷನ್ ಮಾಡಿ ಪಡೆಯಿರಿ ಅಂತ ಬರುತ್ತೆ. ಇದರ ಮೇಲೆ ನೀವು ಕ್ಲಿಕ್ ಅನ್ನು ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ಇವರಿಗೆ ಹಣ ಸಂದಾಯ ಆಗಿರುವಂತಹ ವಿವರನ್ನ ನಾವೇನ್ ಮಾಡ್ಬೋದು, ಇನ್ಪುಟ್ ಸಬ್ಸಿಡಿ ಅಂದ್ರೆ ಬೆಳೆ ಪರಿಹಾರ ಹಣ ಜಮಾ ಆಗಿರುವಂತ ವಿವರವನ್ನ ಸಂಪೂರ್ಣವಾಗಿ ನಾವೇನ್ ಮಾಡ್ಬೋದು ಇಲ್ಲಿಂದ ತಿಳ್ಕೋಬಹುದು. ಗೊತ್ತಾಗ್ತಿದ್ಯಾ? ಸಂಪೂರ್ಣವಾಗಿ ನಾವೇನ್ ಮಾಡ್ಬೋದು ಇಲ್ಲಿಂದ ಈ ಒಂದು ಮಾಹಿತಿಯನ್ನ ಕಂಪ್ಲೀಟ್ ಆಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಈಗ ಸಪೋಸ್ ನಾನೇನ್ ಮಾಡ್ತಾ ಇದೀನಿ, ಬೇರೆ ಜಿಲ್ಲೆ ಅಥವಾ ಯಾವ್ದೋ ಒಂದು ಜಿಲ್ಲೆಯನ್ನ ಆಯ್ಕೆ ಮಾಡ್ಕೊಂಡು ಈಗ ಏನ್ ಮಾಡ್ತಾ ಇದೀನಿ, ಇಲ್ಲಿಂದ ಹಿಸ್ಸ ಕೂಡ ತೆಗೆದ್ ಬಿಡೋಣ, ತೊಂದರೆ ಇಲ್ಲ. ಓಕೆನಾ? ಈ ರೀತಿಯಾಗಿ ತಗೊಂಡು ನಾನು ಸ್ವಲ್ಪ ಕೆಳಗಡೆ ತಗೋತೀನಿ, ಬಟ್ ಪಡೆಯಿರಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಿಲ್ಲ. ಹಂಗಾಗಿ ನಾನು ಏನ್ ಮಾಡ್ತಾ ಇದೀನಿ, ಇಲ್ಲಿ ಈ ಒಂದು ಕಾರ್ನರ್ ಅನ್ನ ಸ್ವಲ್ಪ ಪೇಜ್ ಕೆಳಗಡೆ ತಗೋತೀನಿ. ಇಲ್ಲಿಂದ ಸಂಪೂರ್ಣವಾಗಿ ಬಂದಿದೆ ಕೆಳಗಡೆ ಡೀಟೇಲ್ಸ್ ನೋಡಿ. ಪೇಜ್ ಸ್ವಲ್ಪ ನಾನು ಕೆಳಗಡೆ ತಗೋತೀನಿ, ಹಣ ಸಂದಾಯ ವಿವರ ಅಂತ ಬರುತ್ತೆ. ನೋಡ್ಬೋದು ಇಲ್ಲಿಂದ ಹಣ ಸಂದಾಯ ವಿವರ ಅಂತ ಸಂಪೂರ್ಣವಾಗಿ ಬಂದಾಗ ಜಿಲ್ಲೆ ಆಗಿರ್ಬೋದು, ಯಾವ ಬ್ಯಾಂಕಿಗೆ ಜಮಾ ಆಗಿದೆ, ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕಿಗೆ ಜಮಾ ಆಗಿರುವಂತದ್ದು, ಎಷ್ಟು ಹಣ ಜಮಾ ಆಗಿದೆಪ್ಪ ಅವರಿಗೆ, ಹದಿನೇಳು ಸಾವಿರ ರೂಪಾಯಿ ಸಂಪೂರ್ಣವಾಗಿ ಜಮಾ ಆಗಿರುವಂತದ್ದು, ಅವರ ಹೆಸರು ಬರುತ್ತೆ, ಎಸ್ ಎಸ್ ವಿ ಆಗಿದೆ ಅಂದ್ರೆ ಪೇಮೆಂಟ್ ಸ್ಥಿತಿ ಏನಾಗಿದೆ, ಯಾವ ದಿನಾಂಕಕ್ಕೆ ಅಮೌಂಟ್ ಜಮಾ ಆಗಿದೆ, ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಪೂರ್ಣವಾಗಿ ಇವರಿಗೆ ಬೆಳೆ ಪ್ರವಾಹದಿಂದ ಆಗಿರುವಂತಹ ಜಮಾ ಸಂಪೂರ್ಣವಾಗಿ ಜಮಾ ಆಗಿದೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಖಾರಿಫ್ ಪ್ರವಾಹದಿಂದ ಆಗಿರುವಂತಹ ಒಂದು ಬೆಳೆ ನಾಶಕ್ಕೆ ಇವತ್ತು ಸಂಪೂರ್ಣವಾಗಿ ಜಮಾ ಆಗಿರುವಂತಹ ಒಂದು ಹಣವನ್ನ ನಾವು ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಗೊತ್ತಾಗ್ತಿದೆಯಾ? ಇದೇ ಒಂದು ಪೇಜ್ ಅನ್ನ ನಾನು ಇನ್ನೂ ಕೆಳಗಡೆ ತಗೊಂಡ್ರೆ ಆ ಒಂದು ಪರಿಹಾರ ನಮೂದಿಸಿದ ವಿವರಗಳು ಅಂದ್ರೆ ಅವರ ಸರ್ವೆ ನಂಬರ್ ಆಗಿರ್ಬೋದು, ಬೆಳೆ ನಾಶ ಆಗಿರ್ಬೋದು, ಎಲ್ಲವನ್ನು ಕೂಡ ಇವತ್ತು ಹದಿನೇಳು ಸಾವಿರ ರೂಪಾಯಿ ಎಷ್ಟು ಎಕರೆ ಬೆಳೆಗೆ ಬಂದಿದೆ ಅಂತ ನಾವು ನೋಡೋದಾದ್ರೆ ಇದನ್ನು ಸ್ವಲ್ಪ ನಾನು ಕೆಳಗಡೆ ತಗೋತೇನೆ. ನೋಡಬಹುದು ಸಂಪೂರ್ಣವಾಗಿ ನಾವು ಕೆಳಗಡೆ ಬಂದಾಗ ಇಲ್ಲಿಂದ ಪರಿಹಾರ ನಮೂದಿ ವಿವರಗಳು ಅಂತ ಬರುತ್ತೆ. ಇಲ್ಲಿ ತೊಗರಿ ಬೆಳೆ ಅಂತ ಇರುತ್ತೆ, ಆರು ಎಕರೆ ಇದೆ ನೋಡಬಹುದು. ಇಲ್ಲಿಂದ ಬೆಳೆ ನಷ್ಟವಾದ ವಿಸ್ತೀರ್ಣ ಎಕರೆ ಗುಂಟೆಗಳಲ್ಲಿ ಸುಮಾರು ಆರು ಎಕರೆ, ಇವ್ರದ್ದು ಕೂಡ ಆರು ಎಕರೆ ಆರು ಎಕರೆ ಇದೆ. ಸಂಪೂರ್ಣವಾಗಿ ತೊಗರಿ ಇರೋದ್ರಿಂದ ಅವರ ಒಂದು ಹೊಲಕ್ಕೆ ಸಂಪೂರ್ಣವಾಗಿ ಹದಿನೇಳು ಸಾವಿರ ರೂಪಾಯಿ ಒಂದು ಹಣವನ್ನ ಸಂಪೂರ್ಣವಾಗಿ ಅವರಿಗೆ ಮೊದಲನೇ ಕಂತಿನ ಹಣ ಬಂದಿರುವಂತದನ್ನ ನಾವು ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಈ ರೀತಿಯಾಗಿ ನೀವೇನ್ ಮಾಡ್ಬೋದು, ನಿಮ್ಮ ಮೊಬೈಲ್ ಫೋನ್ ನಲ್ಲಿ ಏನೂ ಇಲ್ಲ, ನೀವು ಗೂಗಲ್ ಒಳಗೆ ಹೋಗಿ ಸಂಪೂರ್ಣವಾಗಿ ಈ ರೀತಿಯಾಗಿ ಪರಿಶೀಲನೆ ಮಾಡಿಕೊಂಡು ಎಷ್ಟು ಎಕರೆ ಬೆಳೆ ನಾಶ ಆಗಿದೆ, ಎಷ್ಟು ಹಣ ಬಂದಿದೆ ಅನ್ನೋದು ಕೂಡ ನಮ್ಗೆ ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ಬಿಡುತ್ತೆ. ಬ್ಯಾಂಕಿಗೆ ಹೋಗಿ ಚೆಕ್ ಮಾಡುವಂತ ಅವಶ್ಯಕತೆ ಇಲ್ಲ. ನಿಮ್ ಎರಡು ಮೂರು ಬ್ಯಾಂಕ್ ಅಕೌಂಟ್ ಇತ್ತು ಅಂದ್ರೆ ಯಾವ ಬ್ಯಾಂಕ್ ಅಕೌಂಟ್ಗೆ ಬಂದಿದೆ ಅಂತ ನೀವು ಸಂಪೂರ್ಣವಾಗಿ ನೋಡ್ಬೋದು. ಇನ್ನೊಂದೇನಪ್ಪಾ ಅಂದ್ರೆ ರೈತರಿಗೆ ಯಾವುದೇ ರೀತಿಯಿಂದ ಸಾಲ ಸೂಲ ಮಾಡಿತ್ತು ಬ್ಯಾಂಕ್ ಒಳಗೆ ಏನಾದ್ರೂ ಇತ್ತು ಅಂದ್ರೆ ಅಲ್ಲಿ ನಿಮ್ಮ ಹಣ ಆ ಒಂದು ಬ್ಯಾಂಕಿಗೆ ಅಥವಾ ಆ ಸಾಲಕ್ಕೆ ಆ ಒಂದು ಬ್ಯಾಂಕ್ದವರು ಕಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಸರ್ಕಾರದವರು ಹೇಳಿದ್ದಾರೆ. ಯಾಕಂದ್ರೆ ರೈತರಿಗೆ ಬೆಳೆ ಪರಿಹಾರ ಮಾತ್ರ ಅವರ ಕೈ ಸೇರ್ಬೇಕು. ಸುಮ್ನೆ ನಾವು ಯಾವುದೋ ಒಂದು ಸಾಲ ಮಾಡಿರ್ತೀವಿ, ಲೋನ್ ತಗೊಂಡಿರ್ತೀವಿ ಅಂತೇಳಿ ಯಾವುದೋ ಒಂದು ಹಣ ಜಮಾ ಆದ ನಂತರ ಕಟ್ ಆಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಇವತ್ತು. ಗೊತ್ತಾಗ್ತಿದ್ದಾರೆ. ಈ ಹಾಗಾಗಿ ನಾವೇನ್ ಮಾಡ್ಕೋಬಹುದು, ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡ್ಕೋಬಹುದು. ಜೊತೆಗೆ ನಿಮ್ಮ ಮೊಬೈಲ್ ಫೋನ್ ಅಲ್ಲಿ ನೀವೇನ್ ಮಾಡ್ಬೋದು, ಇಲ್ಲಿಂದ ಬೆಳೆ ಪರಿಹಾರ ಅಂತ ಅಷ್ಟೇ ಟೈಪ್ ಮಾಡ್ಕೊಂಡ್ರೆ ಸಾಕು, ಎಸ್ ಎಸ್ ಎಲ್ ಆರ್ ಅಂತ ಬರುತ್ತೆ. ಮೊಬೈಲ್ ಫೋನ್ ಒಳಗೂ ಕೂಡ ಇದೇ ರೀತಿಯಾಗಿ ಚೆಕ್ ಮಾಡ್ಕೊಳ್ಳಿ. ಎಸ್ ಎಸ್ ಎಲ್ ಆರ್ ಅಂತ ಬರುತ್ತೆ. ಮೊಬೈಲ್ ಫೋನ್ ಒಳಗೇನು ಬೇರೆ ವಿಧಾನ ಇರುವುದಿಲ್ಲ. ಇಲ್ಲಿ ನಿಮ್ಮ ಜಿಲ್ಲೆಯನ್ನ ಆಯ್ಕೆ ಮಾಡ್ಕೊಂಡು, ಋತು ಆಯ್ಕೆ ಮಾಡ್ಕೊಂಡು, ಇಲ್ಲಿಂದ ಕ್ರಾಫ್ಟ್ ಆಯ್ಕೆ ಆಯ್ಕೆ ಮಾಡ್ಕೊಂಡು ಫ್ಲಡ್ ಹುಡುಕು ಮೇಲೆ ಕ್ಲಿಕ್ ಮಾಡಿದ್ರೆ ಆಧಾರ್ ಕಾರ್ಡ್ ನಂಬರ್ ಅಥವಾ ಎಫ್ ಐ ಡಿ ಇತ್ತು ಅಂದ್ರೆ F I D, mobile number ಇತ್ತು ಅಂದ್ರೆ ಸರ್ವೆ ನಂಬರ್ ಇತ್ತು ಅಂದ್ರೆ ಜಸ್ಟ್ ಇಲ್ಲಿ ಸರ್ವೆ ನಂಬರ್ ಎಲ್ಲ ಹಾಕೊಂಡು ನೀವು ಪಡೆಯಿರಿ ಅಂತ ಕ್ಲಿಕ್ ಮಾಡಿದ್ರೆ ಸಂಪೂರ್ಣವಾಗಿ ಡೀಟೇಲ್ಸ್ ಬಂದ್ಬಿಡುತ್ತೆ. ಈಗ ಸಪೋಸ್ ನಿಮ್ಮ ಆನ್ಲೈನ್ ಕಂಪ್ಯೂಟರ್ ಸೆಂಟರ್ ಇತ್ತು ಅಂದ್ರೆ, ಸಪೋಸ್ ನಿಮ್ಮ ಮನೆ ಆಜು ಬಾಜುದವರಿಗೆ ಎಷ್ಟು ರೊಕ್ಕ ಜಮಾ ಆಗ್ಯಾವ ಚೆಕ್ ಮಾಡಬೇಕಾಗಿತ್ತು ಅಂದ್ರೆ ನೀವು ಇಲ್ಲೇನೆ ಮನೆಯಲ್ಲೇ ಕೂತ್ಕೊಂಡು ಚೆಕ್ ಮಾಡಿ ಪಾಪ ರೈತರಿಗೆ ಎಲ್ಲರಿಗೆ ಹೇಳ್ಬೋದು, ನಿಮ್ಗೆ ಇಷ್ಟು ಹಣ ಜಮಾ ಆಗಿದೆ ನೋಡಿ, ಬ್ಯಾಂಕಿಗೆ ಹೋಗಿ ತಕೊಂಡ್ಬಿಡ್ರಿ ಅಂತಾನು ಕೂಡ ನೀವು ಹೇಳಲಿಕ್ಕೆ ಅವಕಾಶ ಇದ್ದಿರತ್ತೆ. ಈ ರೀತಿಯಾಗಿ ನೀವೇನ್ ಮಾಡ್ಬೋದು, ಇವತ್ತು ಬೆಳೆ ಪರಿಹಾರನ ಸಂಪೂರ್ಣವಾಗಿ ಚೆಕ್ ಮಾಡ್ಕೋಬಹುದು. ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ಸರ್ಕಾರ ಕಡೆಯಿಂದ ಯಾವುದೇ ಒಂದು ಯೋಜನೆಗಳ ಮಾಹಿತಿಯನ್ನ ನೀವು ಪಡಿಬೇಕಾಗಿದ್ದು, ಎಲ್ಲ ತರದ ಒಂದು ವಿಡಿಯೋಸ್ ಗಳನ್ನ ನೋಡ್ಬೇಕಾಗಿತ್ತು ಅಂದ್ರೆ SUBSCRIBE ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.